ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ 2024-25ರ ಕ್ರೀಡಾಕೂಟದಲ್ಲಿ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಉಪನಿರ್ದೇಶಕ ಮರಿಸ್ವಾಮಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದೈಹಿಕ ಸಾಮರ್ಥ್ಯದ ಕ್ರೀಡೆ ಹಾಗೂ ಮಾನಸಿಕ ಸಾಮರ್ಥ್ಯದ ಕ್ರೀಡೆಗಳಲ್ಲಿ ಭಾಗವಹಿಸುವುದರ ಮೂಲಕ ಸದೃಢರಾಗಿ ಮುಂದೆ ಈ ದೇಶದ ಆಸ್ತಿಯಾಗಿ ಎಂದರು. ಸರ್ಕಾರಗಳು ದೈಹಿಕ ಶಿಕ್ಷಕರನ್ನ ಕಡೆಗಣಿಸುತ್ತಿದ್ದಾರೆ. ಯಾವುದೇ ಮೂಲಭೂತ ಸೌಲಭ್ಯಗಳು ನೀಡದೆ C&R rule ಅನ್ವಯ ಶಿಕ್ಷಕರ ನೇಮಕಾತಿಯಲ್ಲೂ ಸಹ ನೀತಿ ಧೋರಣೆ ಅನುಸರಿಸುತ್ತಿದ್ದು, ದೈಹಿಕ ಶಿಕ್ಷಕರ ಕುಂದುಕೊರತೆ ಸಮರ್ಪಕವಾಗಿ ನೆರವೇರಿಸಬೇಕು ಎಂದು ಕಪ್ಪು ಪಟ್ಟಿ ಧರಿಸುವುದರ ಮೂಲಕ ಕ್ರೀಡಾಕೂಟದಲ್ಲಿ ದೈಹಿಕ ಶಿಕ್ಷಕರು ಭಾಗವಹಿಸಿದರು. ಸಂದರ್ಭದಲ್ಲಿ ಬಿಇಒ ನರೇಂದ್ರ ಕುಮಾರ್, ದೈಹಿಕ ಶಿಕ್ಷಕ ದೇವೇಂದ್ರಪ್ಪ, ತಾಲೂಕು ಅಧ್ಯಕ್ಷ ಕೆವಿ ಪ್ರಕಾಶ್ ಬಾಬು, ಉಪಾಧ್ಯಕ್ಷೆ ನೇತ್ರಾವತಿ ಕೃಷ್ಣಪ್ಪ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಕೆ ವೆಂಕಶಿವಾರೆಡ್ಡಿ, ಅಕ್ಷರ PU college Prakash, NSS Munraju, Annapurna, nodal ಉಪನ್ಯಾಸಕರು, ಎಲ್ಲ ಕಾಲೇಜು ಪ್ರಾಂಶುಪಾಲರು, ತೀರ್ಪುಗಾರರು, ವಿದ್ಯಾರ್ಥಿಗಳು ಹಾಜರಿದ್ದರು.
ನಾವು ದೈಹಿಕ ಶಿಕ್ಷಕರಾಗಿ ಹಲವಾರು ವರ್ಷಗಳಿಂದ ಈ ಒಂದು ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿ, ಪ್ರಾಥಮಿಕ ಹಂತದಿಂದ ಉನ್ನತ ವ್ಯಾಸಂಗದವರೆಗೂ ನಮ್ಮ ದೈಹಿಕ ಶಿಕ್ಷಕರು ಹಲವಾರು ಬೇಡಿಕೆಗಳನ್ನ ಈಡೇರಿಸಲು ಸರ್ಕಾರ ವಿಫಲ ಆಗಿದೆ. ಹಾಗಾಗಿ ಸುಮಾರು 20 ವರ್ಷಗಳಿಂದ ನಮ್ಮ ದೈಹಿಕ ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥದ್ದನ್ನ ಕೈ ಬಿಟ್ಟಿದ್ದಾರೆ. ಮತ್ತು CR and rule ಅನ್ನು ಪದೇ ಪದೇ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ಅವರು ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನಮ್ಮ ಸ್ಪಂದನೆಗೆ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಶಿಕ್ಷಕರಿಗೆ ಏನು ಸವಲತ್ತುಗಳನ್ನ ನೀಡಬೇಕು ಅಂತ ನಾವು ಬೇಡಿಕೆಗಳನ್ನ ನಮ್ಮ ಸಂಘಗಳ ವತಿಯಿಂದ ಹಲವಾರು ರೀತಿಯಲ್ಲಿ ನಾವು ಕೊಡ್ತಾ ಇದ್ರು ಕೂಡ ನಮ್ಮ ಒಂದು ಬೇಡಿಕೆಗಳಿಗೆ ನಮ್ಮ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಹಾಗೂ ಯಾರೇ ಆಗಲಿ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಈ ವರ್ಷದಲ್ಲಿ ನಮ್ಮ ಕ್ರೀಡಾಕೂಟಗಳನ್ನ ಕಪ್ಪು ಪಟ್ಟಿ ಧರಿಸುವುದರ ಮೂಲಕ ನಮ್ಮ ಒಂದು ಏನು ದೈಹಿಕ ಶಿಕ್ಷಕರ ಕುಂದುಕೊರತೆಗಳನ್ನ ಸಕ್ರಿಯವಾಗಿ ಅವರು ನಡೆಸಿಕೊಡ್ಬೇಕು. ಮುಂದಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಒಳ್ಳೆಯ ಒಂದು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಹಾಗೂ ಕ್ರೀಡಾಕೂಟಗಳಲ್ಲಿ ಯಶಸ್ವಿ ಆಗಬೇಕಾದ್ರೆ ದೈಹಿಕ ಶಿಕ್ಷಕರು ಪ್ರತಿಯೊಂದು ಶಾಲೆಯಲ್ಲೂ ಬೇಕೇ ಬೇಕು. ಪ್ರಾಥಮಿಕ ಶಾಲೆಯಲ್ಲಿ, HPS ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರನ್ನ ಆದ್ಯತೆ ಮೇರೆಗೆ ನೇಮಕಾತಿ ಮಾಡಬೇಕು ಮತ್ತು ಪ್ರತಿ ಶಾಲೆಯಲ್ಲೂ ಕೂಡ ಒಬ್ಬ ದೈಹಿಕ ಶಿಕ್ಷಕರನ್ನ ನೇಮಕ ಮಾಡಬೇಕು. ಈ ಮೂಲಕ ನಾವು ಉನ್ನತ ವ್ಯಾಸಂಗಕ್ಕಾಗಿ ನಮಗೆ ಮೊದಲು ವೇತನ ಸಹಿತ ಡೆಪ್ಯುಟೇಷನ್ ನಿಯೋಜನೆ ಮಾಡ್ತಾ ಇದ್ರು, ಈಗ ಅದನ್ನು ಕೂಡ ತೆಗೆದುಹಾಕಿದ್ದಾರೆ. ಮುಂದೆ ಈ ರೀತಿಯಾಗಿರೋದ್ರಿಂದ ನಮ್ಮ ದೈಹಿಕ ಶಿಕ್ಷಣ ಎಲ್ಲೋ ಒಂದು ಕಡೆ ಸರ್ಕಾರ ನಮ್ಮನ್ನ ಒಂದು ಪಕ್ಕಕ್ಕೆ ಮೂಲೆ ಗುಂಪು ಮಾಡ್ತಾ ಇದೆ. ಹಾಗಾಗಿ ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಮಕ್ಕಳ ಹಿತದೃಷ್ಟಿಯಿಂದ ನಾವು ಈ ಒಂದು ಕಪ್ಪು ಪಟ್ಟಿಯನ್ನು ಧರಿಸುವುದರ ಮೂಲಕ ನಮ್ಮ ಒಂದು ಪ್ರತಿಭಟನೆಯನ್ನು ಮಾಡುತ್ತಾ ಮಕ್ಕಳ ಒಂದು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಾವು ಯಶಸ್ವಿಯನ್ನು ಗೊಳಿಸಲು ನಾವು ಶ್ರಮಿಸ್ತಾ ಇದ್ದೀವಿ.
ಆಯಾ ಕಾಲೇಜಿನ ಅನುದಾನ ಅನುದಾನ ರಹಿತ ಕಾಲೇಜಿನ ಪ್ರಾಂಶುಪಾಲರು ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೇವೆ. ಇದಾದ ನಂತರ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ.
ವಿದ್ಯಾರಂಭದಿ ಭಜಿಪೆವು ನಿನ್ನನು, ವಿದ್ಯಾ ಪಾಲಿಪುದೆ ಮಗೆ.
ದಿಕ್ಕೆಟ್ಟ ಮಕ್ಕಳಿಗೆ ಶಾಸ್ತ್ರವು ಬೇಡ, ನೀವೇ ಬೋದು ದಾರಿಗಳಾಗಬೇಕು. ಶ್ರೀವರ್ಧನ್ ಪಿಯು ಕಾಲೇಜಿನ ಪರಿಚಯ. ಭುವನೇಶ್ವರಿ ಪಿಯು ಕಾಲೇಜ್ ಎತ್ಕ್ರಾಸ್ ಕಾಲೇಜಿನ ಪರಿಚಯ. ತಾಯಿ Selvi national PU college ಎತ್ಕ್ರಾಸ್ ಕಾಲೇಜಿನ ಪರಿಚಯ. ಗಣ್ಯರ ಮುಂದೆ ಸಾಗ್ತಾ ಇದ್ದಾರೆ. ಬಿಜಿಎಸ್ ಪಿಯು ಕಾಲೇಜಿನ ಪರಿಚಯ ಆಗ್ತಾ ಇದೆ. ತದನಂತರ ಅಕ್ಷರ ಪಿಯು ಕಾಲೇಜ್. ಆಯಾ ತಂಡದ ಗುಂಪುಗಾರರು ಚಪ್ಪಾಳೆ ಹೊಡಿಬೇಕು. ಸ್ವಾಮಿ ವಿವೇಕಾನಂದ ಪಿಯು ಕಾಲೇಜಿನ ಪರಿಚಯ ಆಗ್ತಾ ಇದೆ. ಕಾಲೇಜಿನ ಪರಿಚಯ ಎಂಡಿಆರ್ಎಸ್ ವರದಿ ಆಗ್ತಾ ಇದೆ. ತದನಂತರ ದೈಹಿಕ ಶಿಕ್ಷಕರ ಒಂದು ವಿಶೇಷವಾದ ಸೂಚನೆ.
ಕೂಡ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ನಿಮಗೆ ಮುಖ್ಯವಾಗ್ತದೆ. ನಾವು ತಂದೆ ತಾಯಿಗಳೆಲ್ಲರೂ ಕೂಡ ಬರೀ ಓದು ಓದು ಅಂತ ಹೇಳ್ತಕ್ಕಂಥದ್ದು ಸರ್ವಸಾಮಾನ್ಯ. ಆದ್ರೂ ಕೂಡ ಈ ಕ್ರೀಡೆ ಮತ್ತು ಕಲ್ಚರಲ್ ಇದೆಯಲ್ಲ, ಅದಿಲ್ಲದೆ ನಿಮ್ಮ ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಸಾಮರ್ಥ್ಯ ನಿಮಗೆ ಬರೋದಿಲ್ಲ. ಯಾವುದೇ ಆಟ ಪಾಠಗಳು ಆಡ್ದೇನೆ ನೀವು ಓದಕ್ ಹೋದ್ರೆ ಇಂಟ್ರೆಸ್ಟ್ ಬರೋದಿಲ್ಲ, ಇಷ್ಟ ಆಗೋದಿಲ್ಲ. ಎಂತ ವಿದ್ಯಾರ್ಥಿಗಳಾದ್ರೂ ಕೂಡ
ನೀವು ಆಟ ಆಡ್ಲೇಬೇಕು.
ಹುಡುಗರಿಗೆ ಹುಡುಗಿಯರಾಗ್ಲಿ ಕ್ರೀಡಾ ಸ್ಫೂರ್ತಿ ಮೆರೆದು ಒಂದು ಗೆಲುವು ಸೋಲು ಇದ್ದೇ ಇರುತ್ತೆ. ಇವಾಗ ಎಲ್ಲಾರು ಗೆಲ್ಬೇಕಂತಲೇ ಬರ್ತೀವಿ ಇಲ್ಲಿಗೆ ನಾವು. ನಾನು ಗೆಲ್ಬೇಕಂತ ಬರ್ತೀನಿ, ಇನ್ನೊಬ್ರು ಗೆಲ್ಬೇಕಂತ, ಪ್ರತಿ ಕಡೆಯಿಂದ ಗೆಲ್ಬೇಕಂತ ಬರ್ತೀವಿ. ಗೆಲ್ಬೇಕಂತ ಬಂದ್ರೂನು ಕೂಡ ಸೊ ಎಲ್ಲರೂ ಗೆಲ್ಲಿಕ್ಕಾಗಲ್ಲ. ಈಗ ವಾಲಿಬಾಲ್ ನಲ್ಲಿ ಫಸ್ಟ್ ಪ್ಲೇಸ್ ಒಬ್ರು, ಸೆಕೆಂಡ್ ಪ್ಲೇಸ್ ಒಬ್ರು ಬರ್ತಾರೆ. 17 ಕಾಲೇಜಸ್ ಪಾರ್ಟಿಸಿಪೇಷನ್.
ಬದ್ಧರಾಗಿ ತೀರ್ಪುಗಾರರು ನೀಡುವ ತೀರ್ಪಿಗೆ ಗೌರವ ತರುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ.
ಈಗಾಗಲೇ 2024 ಅಲ್ಲಿ ಫಸ್ಟ್ ಇವೆಂಟ್ ಸ್ಟಾರ್ಟ್ ಆಗಿದೆ.
JANARA DHWANI ಚಾನೆಲ್ನಲ್ಲಿ ನೇರವಾಗಿ ಸುದ್ದಿಗಳನ್ನು ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.